ಜೈ ಜಿನೇಂದ್ರ. ಎಲ್ಲರಿಗೂ ಮಹಾವೀರ ಜಯಂತಿ ಶುಭಾಶಯಗಳು. 24ನೇ ತೀರ್ಥಂಕರ ಭಗವಾನ್ ಮಹಾವೀರ ಅವರ ಜನ್ಮ ರಹಸ್ಯದ ಕುರಿತು ಒಂಚೂರು ತಿಳ್ಕೊಂಬರೋಣ. ಕ್ರಿಸ್ತಶಕ ಪೂರ್ವ 540ರಾಗ ಸಿದ್ಧಾರ್ಥ ಎಂಬ ರಾಜ ಬಿಹಾರ ರಾಜ್ಯದ ವೈಶಾಲಿ ಜಿಲ್ಲೆಯ ಕುಂದು ಗ್ರಾಮದ ಒಂದು ಮುಖ್ಯಸ್ಥರಿರ್ತಾರೆ. ಇವರ ಹೆಂಡತಿ ಹೆಸರು ರಾಣಿ ತ್ರಿಶಲಾದೇವಿ. ಇವರಿಗಿಬ್ಬರು ಮಕ್ಕಳು ಇರ್ತಾರೆ. ಮಗನ ಹೆಸರು ನಂದಿವರ್ಧ, ಮಗಳ ಹೆಸರು ವಿಶಾಖ ಅಂತ ಹೇಳಿ. ನಂದಿವರ್ಧ ಹುಟ್ಟಿದ ಮೇಲೆ ರಾಣಿ ತ್ರಿಶಲಾದೇವಿಯವರಿಗೆ ವಿಚಿತ್ರ ವಿಚಿತ್ರ ಕನಸುಗಳು ಬೀಳ್ತಾ ಇರುತ್ತೆ. ಕನಸೊಳಗೆ ಬಿಳಿ ಆನೆ, ಬಿಳಿ ಎತ್ತು, ಆಮೇಲೆ ಸಿಂಹ, ಸೂರ್ಯ, ಚಂದ್ರ, ಹೊಗೆಯಿಲ್ಲದ ಬೆಂಕಿ, ಆಮೇಲೆ ರಥ, ಆಮೇಲೆ ಹಾಲಿನ ಸಮುದ್ರ, ನೀರಿನ ಕೊಳ, ಅದ್ರೊಳಗೆ ಕಮಲ, ಆಮೇಲೆ ಲಕ್ಷ್ಮೀದೇವಿ, ಆಮೇಲೆ ಸಿರಿ ಸಂಪತ್ತು, ಈ ಥರ ವಿಚಿತ್ರ ವಿಚಿತ್ರ ಕನಸುಗಳು ಬೀಳ್ತಾ ಇರುತ್ತೆ. ಇದೆಲ್ಲ ರಾಜನ ಮುಂದೆ ಹೇಳ್ತಾಳೆ. ಹೇಳಿದ ಮೇಲೆ ರಾಜ ಗಾಬರಿಯಾಗಿ ಆ ರಾಜ್ಯದ ಜ್ಯೋತಿಷ್ಯರ ಕರೆಸಿ ಕೇಳ್ತಾನೆ. ಜ್ಯೋತಿಷ್ಯರು ಬಂದು ಹೇಳ್ತಾರ, ಶ್ರೇಷ್ಠ, ವಿಶಿಷ್ಟ, ಬುದ್ಧಿಶಾಲಿ, ಶಕ್ತಿಶಾಲಿ, ಈ ರಾಜ್ಯದ ವೀರ ಪತಾಕೆಯನ್ನು ಬಾನಿಗೆ ಹಾರುವಂಥ ಪುತ್ರ ನಿಮ್ಮ ಹೊಟ್ಟೆಯೊಳಗೆ ಹುಡ್ತಾನ ಅಂತ ಅವರು ಜ್ಯೋತಿಷ್ಯರು ಹೇಳ್ತಾರ. ಅದಾದಮೇಲೆ ಬಿಳಿ ಆನೆ ಅಂತಂದ್ರೆ ದುಃಖ ಮತ್ತು ನಿರಾಸೆಯಿಂದ ಜನರನ್ನು ಕಾಪಾಡ್ತಾನೆ. ಆಮೇಲೆ ಬಿಳಿ ಎತ್ತು ಅಂತ ಅಂದ್ರೆ ಅವರಿಗೆ ಜನರಿಗೆ ನೀತಿ ಪಾಠಗಳನ್ನು ಹೇಳಿಕೊಡ್ತಾನೆ. ಆಮೇಲೆ ಸಿಂಹ ಅಂತಂದ್ರೆ ಶಕ್ತಿಶಾಲಿ, ಬುದ್ಧಿಶಾಲಿ ಆಗ್ತಾನೆ. ಸೂರ್ಯ ಅಂತಂದ್ರೆ ಜನರ ಮನಸ್ಸಲ್ಲಿರುವ ಕೆಟ್ಟ ಭಾವನೆಗಳನ್ನು ತೆಗೆದು ಹಾಕ್ತಾನೆ. ಚಂದ್ರ ಅಂತಂದ್ರೆ ಬೌದ್ಧಿಕ ಮತ್ತು ಶಕ್ತಿಶಾಲಿಯಾಗಿರ್ತಾನೆ. ಆಮೇಲೆ ಹೊಗೆ ಇಲ್ಲದ ಬೆಂಕಿ ಅಂತಂದ್ರೆ ಇವನ ಬುದ್ಧಿ ಎಲ್ಲ ಸಮಾಜಕ್ಕೆ ಅವಕಾಶ ಆಗುತ್ತೆ, ಉಪಯೋಗ ಆಗುತ್ತೆ ಅಂತ ಹೇಳ್ತಾನೆ. ಆಮೇಲೆ ರಥ ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನು ಕೂಡ ಇವರ ಆಚಾರ ವಿಚಾರಗಳನ್ನ ನಂಬ್ತಾನ ಅಂತ ಹೇಳ್ತಾನೆ. ಈ ಥರ ಎಲ್ಲ ಒಂದೊಂದಕ್ಕೆ ಒಂದೊಂದು ಅರ್ಥ ಹೇಳಿದ ಮೇಲೆ ಹಿಂಗೆ ದಿನ ಕಳೆಯುತ್ತೆ. ಮಗುವಿಗೆ ಜನ್ಮ ಕೊಡೋ ಟೈಮ್ ಬರುತ್ತೆ. ಆ ಟೈಮ್ದಾಗ ರಾಜನ ಅರಮನೆ ಮುಂದೆ ಬ್ರಾಹ್ಮಣ ದಂಪತಿಗಳು ವಾಸ ಮಾಡ್ತಾ ಇರ್ತಾರೆ. ಆ ಬ್ರಾಹ್ಮಣನ ಹೆಂಡತಿ ಕೂಡ ಅದರ ಟೈಮ್ ಒಳಗೆ ಮಗುವಿಗೆ ಜನ್ಮ ಕೊಡೋದಿರುತ್ತೆ. 24ನೇ ತೀರ್ಥಂಕರ ಭಗವಾನ್ ಮಹಾವೀರವರು ಆ ಬ್ರಾಹ್ಮಣನ ಹೆಂಡತಿಯ ಹೊಟ್ಟೆ ಒಳಗೆ ಹುಟ್ಟಬೇಕಾಗಿರುತ್ತೆ. ಇಂದ್ರದೇವನಿಗೆ ಇದು ಸರಿ ಅನಿಸೋದಿಲ್ಲ. 24ನೇ ತೀರ್ಥಂಕರ ಭಗವಾನ್ ಮಹಾವೀರವರು ಕ್ಷತ್ರಿಯ ವಂಶದೊಳಗೆ ಹುಟ್ಟಬೇಕು ಅಂತೇಳಿ ಈ ಬ್ರಾಹ್ಮಣನ ಹೆಂಡತಿಯ ಹೊಟ್ಟೆಯಿಂದ ಆ ಮಗುವನ್ನು ರಾಣಿ ತ್ರಿಶಲಾದೇವಿಯವರ ಹೊಟ್ಟೆಗೆ ವರ್ಗಾವಣೆ ಮಾಡ್ತಾರೆ. ಮಾಡಿದ ಮೇಲೆ 9 ತಿಂಗಳು 13 ದಿನ 13ನೇ ಚೈತ್ರ ಮಾಸದಂದು ರಾಣಿ ತ್ರಿಶಲಾದೇವಿಯವರು 24ನೇ ತೀರ್ಥಂಕರ ಭಗವಾನ್ ಮಹಾವೀರವರಿಗೆ ಜನ್ಮ ಕೊಡ್ತಾರೆ. ಇವರಿಗೆ ವರ್ಧಮಾನ ಅಂತ ಹೆಸರಿಡ್ತಾರೆ. ವರ್ಧಮಾನ ಅಂತ ಅಂದರೆ ಬೆಳವಣಿಗೆ, ಸಮೃದ್ಧಿ ಅಂತ ಒಂದು ಅರ್ಥ ಕೊಡುತ್ತೆ. ಹೀಗೆ ರಾಜ್ಯದ ಎಲ್ಲ ಜನರು ಅತಿ ವಿಜೃಂಭಣೆಯಿಂದ ಇವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದೊಂದು ಸಣ್ಣ ಕತಿ ಹೇಳ್ಬೇಕಂತ ಹಂಗೆ ಅನಿಸ್ತು. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಜೈ ಜಿನೇಂದ್ರ.